ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊತೀನಿ ದೋಸ್ತರ. ನೋಡ್ರಿ, ಇವತ್ತ ನಾವು ಬಂದೀವ್ರಿ ಕೆರೂರು ಮಾರ್ಕೆಟ್ಗೆ. ಒಂದಿಷ್ಟು ಹಂಗ ಮರಿ ನೋಡಿ ಬಂದಿದ್ವಿ. ನೋಡ್ಬೋದು ನೀವು, ಬಜಾರೆಲ್ಲ ಮಾರ್ನಿಂಗ್ ಈ ಥರ ಕವರ್ ಆಗತ್ತೆ ನಿಮ್ಗೆ ನೋಡಕ. ಇನ್ನ ತುಂಬದ್ರೊಳಗೆ ಐತ್ರಿ. ಇಲ್ಲಿ ನೋಡ್ಬೋದು ನೀವು, ಅಮ್ಮಿನ ಗಿಡ ಎಳಗ ಮರಿ ಚೊಕ್ಕ ಕ್ವಾಲಿಟಿ ಒಳಗದ ನೋಡ್ರಿ. ಈ ಒಂದಿಷ್ಟು ಹೆಣ್ಮರಿ ನಾವು
ಇವು
ದೋಸ್ತ ನೋಡ್ರಿ, ಹೆಣ್ಮರಿ ಅಂತ ಮರಿ ಮಾತ್ರ ಸೈಜ್ ಚಲೋ ಅದ್ರಿ ಹೆಣ್ಣು ಮರಿ. ಇವು ಗಂಡ ಅದ ರೀ. ಒಂದಕ್ಕೊಂದು ಒಂದಕ್ಕೊಂದು ಅನಾವತ್ತದ ನೋಡ್ರಿ ಮರಿಗಳಿವು. ಭೀಮ್ಶನ್ ಏನ್ ಹೇಳತ್ತೀವಿ ರೇಟ?
14 ಹೇಳತ್ತೀನಿ.
ಹಾ ರೀ, 14,500.
14,500.
ಹಾಂ ಹಾಂ 11,500 ಕೇಳಕತ್ತಾರಣ್ಣ.
11.5 ಕೇಳ್ತಾರೆ. ಇವು 58 ಮರಿ ಐತನ ಇದು.
58 ಮರಿ,
58 ಮರಿ ಐತನ, ಇವು ಏನು ಮರಿ ಐತನ.
7 ಹೆಣ್ಮರಿ. ಇದು ಹೆಣ್ಮರಿ ಕಟಗರಿ ಹೆಂಗ್ ಕೇಳ್ಬೋದು ಇವನ್ನ?
ಏನ ಕಟ್ಟಿದ್ದು ನಾನು 11,500 ಅಂದೆ.
ನೋಡ್ರಿ,
9,600 ಕೇಳ್ತಾರ, 800 ಕೇಳ್ತಾರ, 9,000ಕ್ಕೂ ಕೇಳ್ತಾರ.
ನಿಮ್ದು ಟಾರ್ಗೆಟ್ 10,000 ಮ್ಯಾಗ ಬಂದು ಕೊಟ್ಬಿಡುದ್ರಿ ದೋಸ್ತ.
10,000 ಮ್ಯಾಗ ಬಂದು ಕೊಡ್ತೀವಿ.
ನೋಡ್ರಿ, ಒಂದು 24 ಕೆಜಿ 25 ಒಳಗೆ ಐತ್ರಿ. 10,000 ಮ್ಯಾಗ ಬಂದ್ರೆ ಕೊಟ್ಬಿಡ್ತೀನಿ ಅಂತ. ಮರಿ ಮಾತ್ರ ಭಾಳ ಚಲೋ ಐತಿ ದೋಸ್ತರ ಇದು. ಈಗ ಆಲ್ಮೋಸ್ಟ್ ಇದೊಂದು 6 ತಿಂಗಳದ ಮರಿ ಐತಿ ಇದು. 6 ತಿಂಗಳ ಮರಿ ಐತ್ರಿ, ಪರವಾಗಿಲ್ಲ. ಮೊನ್ನೆ ಇದೇ ರೀತಿ ಹೆಣ್ಮರಿಗೆ ಹೇಳಿದ್ ನಾನು ಹಿಂಗ 9,000 ಕೊಡ್ತೀನಿ ಅಂತ, 9 ಕೊಡ್ತೀನಿ ಅಂತೇಳಿ. 12,000 ಆದ್ರೂ ಕೊಡ್ತೀನಿ ಅಂತ ಹೇಳಿದ್ರು. ಮರಿ ಮಾತ್ರ ಸೈಜ್ ಚಲೋ ಐತಿ. ಆಮೇಲೆ ಇಲ್ಲೇನೈತಿ ನೋಡ್ರಿ ಮರಿವು, ಬೆಸ್ಟ್ ಸೈಜ್ ಮರಿ ಐತಿ ನೋಡ್ರಿ. 25 KG ಮ್ಯಾಗ ಐತ್ರಿ ಮರಿ ಇದು. 25 ಕೆಜಿ ಮ್ಯಾಗ ಐತಿ ಮರಿ. ನಡ್ದಾಗ ಗಿಡದಾಗ ಎಲ್ಲ ಭಾಳ ಚಲೋ ಐತಿ ನೋಡ್ರಿ ದೋಸ್ತ್ರಿ. ಯಾವುದು ವೀಕ್ ಇಲ್ರಿ, ಎಲ್ಲ ಗಟ್ಟಿ ಐತ್ರಿ. ಮರಿ ಚಲೋ ಐತಿ ನೋಡ್ರಿ ದೋಸ್ತರು. ನೋಡ್ರಿ, ಈ ಮರಿಗಳು ಬೇಕಿತ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಭೀಮ್ಸಿ ನಮ್ಮ ದೋಸ್ತ ಅದಾನ. ಯಾರಿಗಾದ್ರೂ ಹಂಗೆ ಬೇಕಿತ್ತಂದ್ರೆ ಕಾಂಟ್ಯಾಕ್ಟ್ ನಂಬರ್ ನಂದು ಹಾಕಿರ್ತೀನಿ, ಫೋನ್ ಮಾಡ್ರಿ. ನಿಮ್ಗೆ ಅವ್ರದ್ದು ಕಾಂಟ್ಯಾಕ್ಟ್ ಕೊಡ್ತೇನೆ ರೀ, ಹೋಗಿ ಕ್ಯಾಶ್ ತೊಗೊಂಬರ್ಬೋದು. ಬರೋರು ಇದ್ರೆ ಮಾತ್ರ ಕಾಲ್ ಮಾಡಿ ಕ್ಯಾಶ್ ಬರ್ರಿ ದೋಸ್ತರು. ಫೋನ್ಯಾಗ ವಿಡಿಯೋ ಏನು ನೋಡ್ತಾರೆ, ಇದ ಇಷ್ಟ ವಿಡಿಯೋ, ಬೇರೆ ವಿಡಿಯೋ ಹಾಕಂಗಿಲ್ಲ. ಯಾಕಂದ್ರೆ ಅವ್ರು ದೂರ ಇರ್ತಾರೆ, ಅವ್ರ ವಿಡಿಯೋ ಅದು ಮಾಡಕ್ಕೆ ಬರೋದಿಲ್ಲ ರೀ. ಡೈರೆಕ್ಟ್ ಬರೋರು ಇದ್ರೆ ಡೈರೆಕ್ಟ್ ಹೋಗಿ ಕಾಂಟ್ಯಾಕ್ಟ್ ಕೊಡ್ತೀನಿ, ಹೋಗಿ ಕ್ಯಾಶ್ ಅವ್ರ ಗುಟ್ಟು ಮಾತಾಡಿ ನೀವು ಅವ್ರನ್ನ ಮುಗಿಸ್ಕೋಬೋದು. ಆಮೇಲೆ ಇಲ್ಲದಲ್ಲ ಅದಾವ್ರಿ. ಈ ಸೇಮ್ ಇಲ್ಲೇ ನೋಡತ್ರಲ್ಲ, ಇದೇ ಸೈಜ್ ಬರ್ತೈತಿ ಇದು ಮರಿ. ಆದ್ರೆ ಇದು ಸ್ವಲ್ಪ ಸಣ್ಣ ಮರಿ, ಇದು ಮೇಯಿಸ್ಬೇಕ್ರಿ. ಒಂದು 2 ತಿಂಗಳ ಮೇದಾಗ ನಿಮ್ಗೆ ಈ ರೀತಿಯಾಗಿ ಬರ್ತೈತಿ. ಬಟ್ ಇದು ನೋಡ್ರಿ, 11,500 ಕೇಳಕತ್ತಾರ ಅಂತಂದ್ರು. ಆಲ್ಮೋಸ್ಟ್ ಅವ್ರ ಟಾರ್ಗೆಟ್ ಸ್ವಲ್ಪ ದೂರ, 1,000 2,000 ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತೈತಿ. ಇದು ಮರಿಗಳು ನೋಡ್ಬೋದು ನೀವು. ಒಂದು ನನ್ನ ಪ್ರಕಾರ ಒಂದು 9,500 9,000 ಸಟ್ಟ, 9,500 9,000 ಹಿಂಗಿರ್ತೈತಿ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು.
ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಆದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಇದನ್ನ ಒಂದು ಸ್ವಲ್ಪ ತಿಂಗಳು 2 ತಿಂಗಳು ಮೇಯಿಸಿ 1,000 2,000 ಖರ್ಚು ಮಾಡಿದ್ರೆ 13,000-14,000 ರೂಪಾಯಿ ಹಿಂಗೆ ಮಾರಬಹುದು. ಮತ್ತು ಇನ್ನೊಂದು ಏನಂದ್ರೆ ನಮ್ಮ Amingada Alaga ಮರಿ ನಿಮ್ಗೆ ಗೊತ್ತಿದ್ದಂಗೆ ರೇಟ್ ಸ್ವಲ್ಪ ಜಾಸ್ತಿನೇ ಇರ್ತೈತಿ ಇದು. ಆಮೇಲೆ ಇಲ್ಲಿ ಒಂದು ಬ್ಯಾಚ್ ಚಲೋ ಐತಿ, ಚೆನ್ನಾಗೈತಿ ಹಿಡ್ಕೊಂಡು ನಿಂತಾರ.
ಆಟೋ ಕೊಟ್ಟು ಹಾಕು ಸಾವ್ಕಾರ.
ನಮಸ್ಕಾರ ಸೌಕರ, ಇದಕ್ಕೇನು ಹೇಳತ್ರಿ ವ್ಯಾಪಾರ?
ವಿಡಿಯೋನ ಮಾಡ್ಬಿಡ ಆದ್ರ ಮರಿ ಯಾವ 13
ಹೇಳ್ರಿ, ಏನ್ ಹೇಳತ್ರಿ ವ್ಯಾಪಾರ ಇದು? 13,500 ನೋಡ್ರಿ, 13,000 ಸಾವಿರ ಹೇಳತ್ತಾರ ಅಂತ. ಚಲೋ ಐತ್ರಿ, ಬರ್ರಿ ಅನ್ನಾರ ಹತ್ರ ಬಂದ್ ಮರಿ ಒಯ್ರಿ. ಒಟ್ಟು ಚಲೋ ಕೊಟ್ಟಿರ್ತಾರ, ಮತ್ತೆ ಮರಿ ಚಲೋ ಹಿಡ್ಕೊಂಡು ನಿಂತಿರ್ತಾರ, ಒಯ್ರಿ. Amingada Kerur ಮುದೊಳಗಿರ್ತಾರ ನೋಡ್ರಿ. ಇಲ್ಲೊಂದಿಷ್ಟು ಮರಿಗಳದಾವ್ರಿ. ಯಾ ಸರ್, ಏನ್ ಹೇಳತ್ರಿ ಅವಕ್ಕ? ಹೇಳ್ರಿ, ಏನ್ ರೇಟ್ ಹೇಳಿರಿ ವ್ಯಾಪಾರ?
16.5 ಹಂಗೆ ಹೇಳಿ.
ಸಟ್ಟ ದೋಸ್ತ ನೋಡ್ರಿ, ಸಟ್ಟ ಬಂದು 16,500 ಹಂಗೆ ಹೇಳಾಕತ್ತಾರ. ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು 11.5 12ಕ್ಕೆ ಬರಬಹುದು. ಒಂದಿಷ್ಟು ಮರಿಗಳು ಚಲೋ ಅದಾವ್ರಿ. ಇಲ್ಲೇ ನೋಡತ್ರಿ ನೋಡ್ರಿ, 1 2 3 4, ಒಂದು 4-5 ಮರಿಗಳದಾವ. ಟಾಪ್ ಅದ ನೋಡ್ರಿ ಮರಿಗಳು. ಇವೆಲ್ಲ ಮರಿ 14,000 15,000 ರೂಪಾಯಿ ಲೆಕ್ಕಕ್ಕೆ ಅದಾವ್ರಿ ಮರಿ, 4-5 ಮರಿ. ಉಳಿದ ಮರಿ ಒಂದು 10 10.5 11,000 ಹಿಂಗೆ ಅದಾವ ನೋಡ್ರಿ. ಇದು ಏನು ನೋಡಿದ್ರಲ್ಲ ನೀವು, ಇದು ಸಾಕಾಣಿಕೆ ಮರಿ ರೀ. ಮತ್ತು ಇಲ್ಲಿ ಒಂದಿಷ್ಟು ಮರಿಗಳದಾವ. ಇವು ನಮ್ಮ ಫ್ರೆಂಡ್. ಇವು ಅದ ನೋಡ್ರಿ ಮರಿ, ಚೆನ್ನಾಗದ ನೋಡ್ರಿ. ಇವು ವ್ಯಾಪಾರ ಹೇಳ್ತಾರೆ ಬಿಡ್ರಿ 12 13. ಇವು ನಮ್ಮ ಟಾರ್ಗೆಟ್ ಒಂದು 9,500. ಅಲ್ಲೇ ತಲ್ರಿ ಮರಿ ಒಂದು 11 12 ಮಟ ಐತಿ ನೋಡ್ರಿ. ಹುಲಿಯೋಸ್ ಮರಿಗಳದಾವ್ರಿ. ನಮ್ಮ ಹುಲಿ ಐತ್ರಿ ಇಲ್ಲಿ, ಪುಟ್ಟರಾಜ್. ನಿಮ್ಮ ನೀವು ಏ ವ್ಯಾಪಾರ ಏನು ಹೇಳತ್ರಿ?
ವ್ಯಾಪಾರ 13
13,500 ಹೇಳತ್ರಿ ನೋಡ್ರಿ ಸರ್. 13,500 ರೂಪಾಯಿ ವ್ಯಾಪಾರ ಹೇಳಾಕತ್ತಾರ. ಹೆಚ್ಚು ಕಡಿಮೆ ಕೊಡೋದಂದ್ರೆ ಒಂದು ಆಕತ್. ನನ್ನ ಟಾರ್ಗೆಟ್ ಒಂದು 9,500 10.5 ಮಟ ಐತ್ರಿ. ಹೆಚ್ಚು ಕಡಿಮೆ ಮುಗಿತೈತಿ. ಎಷ್ಟಲ್ಲ ಐತನ ಮರಿದ? ಆರಲ್ಲನ? ಏನು ಹೇಳ್ತೀರಿ ನಾ ರೇಟ್? 45,000 ದೋಸ್ತ ನೋಡ್ರಿ. ಆರಲ್ ಮರಿದ 45,000 ರೂಪಾಯಿ ಹೇಳತ್ತಾರ ನೋಡ್ರಿ ಮರಿ. ಜಸ್ಟ್ ಆರಲ್ಲ ಅದು? ಇದೆಷ್ಟನ್ನ ಅದ ಕೊಟ್ರಿ ಅದನ್ನ ದೋಸ್ತ ನೋಡ್ರಿ. ಈ ಮರಿ ಎಂಟಲ್ ರೀ, ಸೇಲ್ ಆಗೈತೆ ನೋಡ್ರಿ ಅದು. ರೀಸೇಲರ್ ಹೊಳ್ಳಿ ರಿಟರ್ನ್ ಸೇಲ್ ಮಾಡಕ ಇದ ಭಾಳ ಸುದತ್ರಿ. ಇದಕ್ಕೇನು ಹೇಳಿ? 15,500.
ದೋಸ್ತ ನೋಡ್ರಿ, ಇಲ್ಲೊಂದು ಮರಿ ಐತಿ. ಇದಕ್ಕೆ ಎಷ್ಟಲ್ಲಪ್ಪ ಇದು? ಎರಡಲ್ಲ. ಏನ್ ಹೇಳ್ತೀರಿ ರೇಟ್? ರೇಟ 48,000 ರೂಪಾಯಿ ಎರಡಲ್ಲ. ಕಣಕ್ ಹಾಕಿರಿ? ಕಣಕ್ ಹಾಕಿಲ್ಲ. ನಮಸ್ಕಾರ ಅಣ್ಣ. ಹ್ಞೂ ರೀ ದೋಸ್ತ ನೋಡ್ರಿ, ಮರಿ ನೀಟ್ ಭಾಳ ಜಾತೆ ಭಾಳ ಸುದ್ದ ಐತಿ ನೋಡ್ರಿ, ಚಲೋ ಐತಿ. ಯಾವ್ದನ್ನ? ಕೆರೂರದ. ಏನ್ ಹೇಳ ದೋಸ್ತರ ನೋಡ್ರಿ, ಇಲ್ಲಿ ಒಂದ ಮರಿ ಐತ್ರಿ. ಇದೆ ಬಿಳಿಕಾಲ ಕೊಂಬನ್ಯಾಗ ಭಾಳ ಐತಿ ನೋಡ್ರಿ ದೋಸ್ತರ, ಮರಿ ಕೊಂಬನ್ಯಾಗ ಭಾಳ ಐತಿ. ಆರಲ್ಲ ಇರ್ಬೋದ್ರಿ ಮರಿ ಇದು. ಏನ ಏನ್ ಹೇಳ ಅದಕ್ಕೆ? ಎಷ್ಟಲ್ಲ ಇದೆ? ಹಾಕಲ್ಲ. ಏನ್ ಹೇಳ್ರಿ ವ್ಯಾಪಾರ? 40,000 ಹೇಳಿ. ದೋಸ್ತರ ಇಲ್ಲೊಂದ್ ಮರಿ ಐತಿ ನೋಡ್ರಿ, ಎಳಗ್ ಮರಿ. ಇದಕ್ಕೇನ್ ಹೇಳತ್ತೇನ? ಹಾಲಲ್ರಿ? ಫಾಲೋ ಮಾಡ್ರಿ. Thank you. ದೋಸ್ತರ ನೋಡ್ರಿ, ಹಾಲಲ್ ಮರಿ ಐತ್ರಿ. ಏ ಕೊಡಾಕ್ ಬಂದ್ರಿ ಅಣ್ಣ, ತೊಗೊಂಡ್ ಬಂದ್ರಿ?
ತಗೊಂಡು.
ತಗೊಂಡ್ರಿ. ಏಟ್ ಆತನ?
38 ತಾನು.
38,000ಕ್ಕೆ. ಯಾವ್ರಿ?
ರಾಣೆಬೆನ್ನೂರು.
ರಾಣೆಬೆನ್ನೂರು. ಓಕೆ ದೋಸ್ತರ, ಮರಿ 38,000 ತೊಂದ್ರಲ್ಲ, ಕಣ ಆಗಿರ್ಬೇಕನ್ನದ.
ಹಣನಾಗೈತೆ.
ಹಾಂ ಚಲೋ ಐತಿ, ನಿಮ್ಗೂ ಆಡ್ಸಾಕ್ರಿ ಮುಂದೆ.
ನೋಡ ಆರ್ಸಾಕ.
ಓಕೆ ಓಕೆ ದೋಸ್ತ ನೋಡ್ರಿ, ಮರಿ ಭಾಳ ಚಲೋ ಐತಿ ನೋಡ್ರಿ. ಈಗ ರೀಸೆಂಟ್ ಎರಡಲ್ಲ ನಾನು?
ರೀಸೆಂಟ್ ಹಾಲಲ್ಲ ಐತೆ, ಇನ್ನು ಹಾಲಲ್ಲ.
ಈಗ ಇನ್ನೂ ಹಾಲಲ್ಲ ಐತಿ.
ಭಾಳ ಹಾಲು ಭಾಳ ಹೋಗುತ್ತೆ.
ಚಲೋ ಐತಿ. ಓಕೆ ಓಕೆ ಇಲ್ಲೊಂದು ಮರಿ ಐತಿ ನೋಡ್ರಿ. ಅಪ್ಪ ಏನ್ ಹೇಳತ್ತ ಅದಕ್ಕ? ಏನ್ ಹೇಳತ್ರಿ ವ್ಯಾಪಾರ?
55 ಅಂತ.
55,000 ರೂಪಾಯಿ. ಎಷ್ಟಲ್ಲ? ಹಾಲಲ್ಲ. ದೋಸ್ತ ನೋಡ್ರಿ, ಮರಿ ಚಲೋ ಐತಿ ನೋಡ್ರಿ. 55,000 ಹೇಳತ್ತಾರ. ಜಾತ್ಯಾಗ ಭಾಳ ಚಲೋ ಐತ್ರಿ. ಎಳಗ ಮತ್ತ ಜವಾರಿ ಮಿಕ್ಸ್ ಐತಿ ನೋಡ್ರಿ. ಯಾವ್ದನ?
ಇಲ್ಲರಿ.
ಇಲ್ಲೇ ಕೆರೂರ.
ನೋಡೋಣ ಮರಿ.
ಓಕೆ ದೋಸ್ತ ನೋಡ್ರಿ, ಇಲ್ಲೊಂದು ಕಡ್ಲ ಮರಿ ಐತಿ ನೋಡ್ರಿ. ಎಷ್ಟಲ್ಲ ಐತನ ಅದ? ಆರಲ್ಲ ದೋಸ್ತರ, ಆರಲ್ ಮರಿ. ಏ ವ್ಯಾಪಾರ ಏನ್ ಹೇಳ್ತೀರಿ?
65.
65,000 ರೂಪಾಯಿ ದೋಸ್ತರ. ಆರಲ್ ಮರಿ 65,000 ಹೇಳತ್ತಾರ ನೋಡ್ರಿ. ಇದು ಎಷ್ಟಲ್ಲ ಐತಿ? ಆರಲ್ಲ ದೋಸ್ತರ, ಆರಲ್ಲ. ರೇಟ್ನ? ರೇಟ 60. ದೋಸ್ತರ ಮರಿ ಮಾತ್ರ ಭಾಳ ಚಲೋ ಅದ ನೋಡ್ರಿ. ಇದು ಭಾಳ ಸೈಜ್ ಚೆನ್ನಾಗೈತಿ ಮರಿ.
ನಾನು ನೀವು ವ್ಯಾಪಾರ ಮಾಡಿ ನೀನೇನ?
ಹಾಲಲ್ಲ ನೋಡಕತ್ತೇನ?
ಹಾಲಲ್ಲಣ್ಣ, ಹಾಲಲ್ಲ, ಹಾಲಲ್ಲ.
ಹಾಲಲ್ಲ ದೋಸ್ತ ನೋಡ್ರಿ, ಹಾಲಲ್ಲಿ ಮರಿ ಅಂತ. ಮರಿ ಮಾತ್ರ ಬಹಳ ಚಲೋ ಐತಿ ನೋಡ್ರಿ. ಎಳಗ್ ಬರ್ತ್ರಿ, ಜವಾರಿ ಮತ್ತೆ ಎಳಗ. ಅಂದ್ರೆ ಎಳಗ ಕುರಿ ಹೊಟ್ಟೆ ಒಳಗೆ ಹುಟ್ಟಿದಂತ ಮರಿ ಅದ. ಎಷ್ಟು ಹಾಲಲ್ಲ?
ಹಾಲಲ್ಲ ಐತಣ್ಣ, ಒಂದ್ 8 ತಿಂಗಳು ಮರಿ ಐತಿ ನೋಡಣ್ಣ.
2 ತಿಂಗಳದ. ಏನ್ ಹೇಳ್ತೇನೆ ವ್ಯಾಪಾರ?
42,000 ಹೇಳ್ತೀವಣ್ಣ.
42,000. ಸಂದಿದ್ದ ತೊಗೊಂಡೋಗಿರೋದು.
ನಮ್ಮ ಕುರಿಯಾಗ ಹುಟ್ಟಿದ್ದೆ ನಾನು.
ಮುರಿಯಂದ್ ಮರಿ. ಯಾವ ಕುರಿ? ಕರೆ ಕುರಿ ಮರಿಯನ್ನ ಬಿಳೆ ಕುರಿ ಹೊಟ್ಟೆ ಹುಟ್ಟೈತಿ ದೋಸ್ತ ನೋಡ್ರಿ.
ಕುರಿಯಾಗ ಕುರಿ ಹೊಟ್ಟೆ ಹೊಟ್ಟೈತಣ್ಣ.
ಗಡ್ಡ್ಯಾಗ ಅದು ಭಾಳ ಚಲೋ ಸೈಜ್ ಮರಿ ನೋಡ್ರಿ. ಒಟ್ಟ 8 ತಿಂಗಳಾತು ಹುಟ್ಟಿ,
ಹ್ಞೂ, ಇನ್ನೂ 8 ತಿಂಗಳು ಕಂಪ್ಲೀಟ್ ಆಗಿಲ್ಲ ಅಣ್ಣ ಅದಕ್ಕೆ.
ಇನ್ನ ಕಂಪ್ಲೀಟ್ ಆಗಿಲ್ಲ ದೋಸ್ತರು. ನೋಡ್ರಿ, ಇಲ್ಲೇ ನೋಡತ್ತಿರಲ್ಲ, ದೊಡ್ಡ ಸೈಜ್ ಮರಿ ನೋಡ್ರಿ ಅದು. ದೊಡ್ಡ ಸೈಜ್ ಮರಿ. ಎಷ್ಟೆಲ್ಲ ಐತೇನದ ಓಪನ್? ಏನ್ ಹೇಳ್ತೀರಿ ನೀವು ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ರಿ? 65,000. ದೋಸ್ತ ನೋಡ್ರಿ, ಓಪನ್ ಮರಿ 65,000 ಹೇಳ್ತಾರೆ. ಮರಿ ನೋಡ್ರಿ, ದೊಡ್ಡ ಸೈಜ್ ಮರಿ ನೋಡ್ರಿ, ದೊಡ್ಡ ಸೈಜ್. ಯಾವ್ದನ? ಜರ್ನಾಮ್ ಕುಂಟಿ, ಜಡ್ರಾಮ್ ಕುಂಟಿ. ಕನ್ನಡ ಆಗೈತ್ರಿ? ನಿಮ್ ಕಡೆ ಹಾಕಿಲ್ಲ, ಆ ಮೊದಲು ಆಗೈತಿ ದೋಸ್ತರ. ಇಲ್ಲಿ ಒಂದ್ ಐತಿ ನೋಡಿ. ಎಷ್ಟೆಲ್ಲ ಐತೆ ಅನ್ನೋದ?
ಹಾಲಲ್ಲ ಐತ್ರಿ.
ಅಲ್ಲಲ್ಲ, ಏನ್ ಹೇಳತ್ರಿ ನಾ?
ಇದಕ್ಕೆ 45 ಹೇಳಿ.
45,000 ರೂಪಾಯಿ ಹೇಳತ್ರಿ. ಚಲೋ ಐತ್ರಿ ದೋಸ್ತ. ನೋಡ್ರಿ, ಎರಡು ಮರಿ ಹೆಂಗದ ನೋಡ್ರಿ, ಭಾಳ ಚಲೋ ಅದಾವ. ಇದು ಜವಾರಿ ಮರಿನ ರೀ, ಚಲೋ ಐತಿ. ಎಷ್ಟು ಹೇಳತ್ತೇನ ರೇಟ್ ಅದಕ್ಕೆ?
65,000.
65,000. ಯಾವ್ರು? ಇದಕ್ಕೆ 65 ರೀ. ಇದ್ರಿ 90,000ನ. ಮರಿ ಮಾತ್ರ ಭಾಳ ಚಲೋ ಅದ ನೋಡ್ರಿ. ಯಾವ್ರ ಅಂದ್ರಲ್ಲ?
ಮೂಡ್ಲಿಗಿ ತಾಲೂಕು.
ಮೂಡ್ಲಿಗಿ ತಾಲೂಕ್ ರೀ. ಅಲ್ಲಿಂದ ಬಂದಿರಿ ಮಾರಾಕ? ದೋಸ್ತ ನೋಡ್ರಿ, ಇದು ಮರಿ ಸೈಜ್ ಭಾಳ ನೋಡ್ರಿ, ದೊಡ್ಡ ಸೈಜ್ ಮರಿ, ಎರಡೂ ದೊಡ್ಡ ಸೈಜ್ ಮರಿ ಅದು.
1 ಲಕ್ಷ ಮರಿನದ 50,000 ಕೇಳಿ ನೀವು ಕೊಡ್ಲಿಲ್ಲ. ವಿಡಿಯೋ ಮಾಡಾಕ ಇವನು ವಿಡಿಯೋ ಮಾಡಕತ್ತಾನ. ಮಾರು ಮಾರು ವಿಡಿಯೋ ಮಾಡು.
ಹಿಂಡಿ ಮರಿ ಅದು.
ಹಿಂದಿ ಮರಿ ಅನ್ನಕ್ಕೇನ? ಮತ್ತೆ ಕುರ್ಬಾನಿಗಾರ 1 ಲಕ್ಷ ಕಮ್ಮ.
ದೋಸ್ತರು ನೋಡ್ರಿ, ಮರಿ ದೊಡ್ಡ ಸೈಜ್ ಮರಿ ನೋಡ್ರಿ ಇದು. ಬಜಾರ್ ಒಳಗ, ಇವತ್ತಿನ ಬಜಾರ್ ಒಳಗ ನಂಬರ್ 1 ರೀ ಇದು. ಹುಲಿ ಏನಿದೆ ಕೊಡ್ದಾನೆ ಏನದ? ಕೊಡ್ದ ದೋಸ್ತ ನೋಡ್ರಿ, ಕೊಡುದಂತ್ರಿ. ಏನ್ ಆಲ್ಮೋಸ್ಟ್ 100 ಕೆಜಿ ಬರ್ತಾನೆ ಏನಿದೆ?
90 ಕೆಜಿ ಬರ್ತದೆ ನೋಡ್ರಿ.
90 ಕೆಜಿ ಬರ್ತದೆ. ಎಷ್ಟೆಲ್ಲ ಐತೆ ಅನ್ನೋದು? ಆರಲ್ಲ ದೋಸ್ತರ, ಆರಲ್ ಮರಿ ಆಲ್ಮೋಸ್ಟ್ 100 ಬಡಿತೈತಿ ನೋಡ್ರಿ. 100 ತನಕ ಬರ್ಬೋದು, 90 100. ಎಷ್ಟೆಲ್ಲ ಐತೆ ಅಂದಲ್ಲ? ಆರಲ್ಲ.
ಹಲೋ.
ದೋಸ್ತರು ನೋಡ್ರಿ, ಇದು ಮಗ ಅಂತ್ರಿ. ಇಲ್ಲೇನೈತ ಮಗ ಹಾಲಲ್ಲಿ ಮರಿ ದಿನ. ಇದು ಡ್ಯಾಡಿ ನೋಡ್ರಿ, ಇದು ಅಪ್ಪರ್ ಇದು. ಅದು ಬರ್ತದ ನೋಡ್ರಿ ಇದರ. ಹಾ, ಈಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಹಂಗೈತಿ. ಇನ್ನೊಂದ್ ಸ್ವಲ್ಪ ಒಂದ್ ವರ್ಷ ಹಿಂಗ್ ಹಿಡಿದ್ರ ಸೇಮ್ ಇದನ್ನ ಕ್ರಾಸ್ ಮಾಡುತ್ತೆ ನೋಡ್ರಿ ಮರಿ. ಭಾಳ ಚಲೋ ಐತೆ. ಇದಕ್ಕೇನ್ ಹೇಳಿ ಸೈಜ್ ಮಾತ್ರ ನೋಡ್ರಿ ಸೇಮ್ ಐತಿ. ಅದು ನೋಡಿದ್ರೆ ಒಂದ್ ಸ್ವಲ್ಪ ಹೆಚ್ಚಿಗೆ ಬರುತ್ತಾನ ಅನ್ಸುತ್ತೆ. ಯಾಕ ಇನ್ನ ದೂರ ಐತಲ್ಲ. ಹಾ, ಇದಕ್ಕಿಂತ ದೊಡ್ಡದಾಗ್ಬೋದಲ್ಲ.
ಇನ್ನ ಫ್ಯೂಚರ್ ಐತಿ ಇರ್ದ. ಈಗ ಜೀರೋ ಅಲ್ಲ.
ಹಾ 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 ಹಾಲಲ್ಲಿ ಮರಿ ನೋಡ್ರಿ, ಇದಕ್ಕಿಂತ ವಜ್ಜ ಆಕತಿ. ಎಷ್ಟಲ್ಲ ಐತದ ಕಣದನ? ಹಾ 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 ದೋಸ್ತರು ನೋಡ್ರಿ, ನಾಲ್ಕಲ್ ಮರಿ ರೀ ಕಣದ. ಏನ್ ರೇಟ್ ಅದನ್ನದ?
ಇದು 65 ಕಣ.
65,000 ರೂಪಾಯಿ. ನೀವು ತಗೊಂಡಿದ್ದ?
ತೊಗೊಂಡಿದ್ದಾನ.
ಓಕೆ, ಯಾವ ಊರ್ಗಣ
ಇದು ರಾಮ
ನೀವು? ನಿಮ್ದು ಊರು ಯಾವ್ದು? ಕೆರೂರು. ಇಲ್ಲೇ ಅಂದ ಆಡ್ಸ ತೊಂದ್ರೆ ಹೊಳ್ಳಿ ಮಾರ್ತೀರ ಅದನ್ನ? ಆಡ್ಸಕ ತಗೊಂಡ್ರಿ. ಓಕೆ ದೋಸ್ತರು ನೋಡ್ರಿ, ಮರಿ ಮಾತ್ರ ಭಾಳ ಚಲೋ ಐತಿ ನೋಡ್ರಿ. ಕಣ್ಣಾಗ್ಯಾವಲ್ಲಣ್ಣ? ಎಷ್ಟು ಆಗ್ಯಾವಣ್ಣ ಅವ್ರ ಕಡೆ?
ನಾಲ್ಕು ಆಗ್ಯಾವಣ.
ನಾಲ್ಕು ಕಣ್ಣಾಗ್ಯಾವ.
ಎರಡು ಫಸ್ಟ್, ಎರಡು ಸೆಕೆಂಡ್.
ಎರಡು ಫಸ್ಟ್, ಎರಡು ಸೆಕೆಂಡ್. ದೋಸ್ತ ನೋಡ್ರಿ, ಗಡ್ಡ್ಯಾಗ ಭಾಳ ಚಲೋ ಐತಿ ನೋಡ್ರಿ ಇದು ಮರಿ. ಎಷ್ಟಲ್ಲ ಅಂದೆಲ್ಲ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲ ಮರಿ, ಆಟದ ಮರಿ ನೋಡ್ರಿ. ಗಡ್ಡ್ಯಾಗ ಭಾಳ ಚಲೋ ಐತ್ರಿ ಮರಿ, ಭಾಳ ಸೀದಾ ಐತಿ ನೋಡ್ರಿ. ಕೇರೂರಿಗೆ ತೊಗೊಂಡಾರ ನೋಡ್ರಿ, ಕೇರೂರ ಈ ಮರಿ ತೊಗೊಂಡ್ರ. ಬಜಾರ್ನಾಗ ತೊಗೊಂಡ್ರಿ? ಇಲ್ಲೇ ತೊಗೊಂಡ್ರಿ? ಓಕೆ ಓಕೆ, thank you. ಮರಿ ಚಲೋ ಐತಿ ನೋಡ್ರಿ, ಆಟಕ್ಕೆ ಭಾಳ ಸುದ್ದ. ದೋಸ್ತರು ನೋಡ್ರಿ, ಇಲ್ಲೇನದಾವಲ್ಲ ಎಷ್ಟು ಕರಿ ಮರಿ ನೋಡ್ರಿ, ಚೊಕ್ಕ ಆಟದ ಮರಿನೇ ಇವು.